ರೈತರಿಲ್ಲದ ಜಗತ್ತನ್ನ ಕಲ್ಪಿಸಿಕೊಳ್ಳೋದು ಅಸಾಧ್ಯ. ನಮ್ಮ ನಿತ್ಯದ ಊಟದ ಹಿಂದೆ ರೈತನ ಶ್ರಮವಿದೆ. ಇಡೀ ಜಗತ್ತು ಬೆಳಗುವ ರೈತ ಯಾವಾಗಲೂ ತೆರೆಮರೆಯಲ್ಲೇ ಇರ್ತಾನೆ. ಆತನ ಸಂಕಟ, ನೋವು, ದುಮ್ಮಾನಗಳಿಗೆ ಎಣೆಯೇ ಇಲ್ಲ. ಆದರೂ ನೇಗಿಲ ಹೊತ್ತ ಯೋಗಿ ತನ್ನ ಕಾಯಕ ಮಾಡ್ತಲೇ ಇರ್ತಾನೆ. ಅದರಂತೆ ಇಂಡಿ ತಾಲೂಕಿನಾದ್ಯಂತ ನಿನ್ನೆ ಸೋಮವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದ ಅಪಾರ ಪ್ರಮಾಣದ ಬೆಳೆಗಳು ಹಾನಿಯಾಗಿವೆ. ಇಂಡಿ ತಾಲೂಕಿನ ಪಡನೂರು, ಲಚ್ಚಾಣ, ಬರಗುಡಿ, ನಾದ, ಹಿರೇಬೇನೂರು, ಅಗರ್ಖೇಡ ಸೇರಿದಂತೆ ಎಲ್ಲೆಡೆ ಸುರಿದ ಭಾರೀ ಮಳೆಯಿಂದ ರೈತರ ಬೆಳೆಗಳಾದ ತೊಗರಿ, ಹತ್ತಿ, ಉದ್ದು, ಹೆಸರು, ಸಜ್ಜೆ, ಮೆಕ್ಕೆಜೋಳ ಸೇರಿದಂತೆ ಅನೇಕ ಬೆಳೆಗಳು ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಈ ಕುರಿತು ಇಂಡಿ ಕೃಷಿ ಸಹಾಯಕ ನಿರ್ದೇಶಕ ಮಾದೇವಪ್ಪ ಏವೂರು ಏವೂರವರನ್ನ ಕೇಳಿದಾಗ, ಸೋಮವಾರ ರಾತ್ರಿ ಇಂಡಿ ತಾಲೂಕಿನಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿದೆ. ಇಂಡಿ ನಗರದಲ್ಲಿ ಇಪ್ಪತ್ತು ಮಿಲಿಮೀಟರ್, ಅರವತ್ತೈದು ಮಿಲಿಮೀಟರ್, ಅಗರ್ಖೇಡದಲ್ಲಿ ತೊಂಬತ್ತೊಂದು ಪಾಯಿಂಟ್ ಜೀರೋ ಟು ಮಿಲಿಮೀಟರ್, ಜಳಕಿಯಲ್ಲಿ ಇಪ್ಪತ್ತೊಂಬತ್ತು ಮಿಲಿಮೀಟರ್, ಹಳಸಂಗಿಯಲ್ಲಿ ಅರವತ್ನಾಲ್ಕು ಮಿಲಿಮೀಟರ್, ಲಚ್ಚಾಣದಲ್ಲಿ ಎಪ್ಪತ್ತೆಂಟು ಮಿಲಿಮೀಟರ್ ಸೇರಿದಂತೆ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದೆ ಹಾಗೂ ಬೆಳೆಗಳು ಕೂಡ ಹಾನಿಯಾಗಿದೆ ಎಂದು ತಿಳಿದು ಬಂದಿದೆ. ಇವತ್ತು ನಾನು ಖುದ್ದಾಗಿ ಬೆಳೆ ಹಾನಿಗೊಳಗಾದ ರೈತರ ಹೊಲಗಳಿಗೆ ಹೋಗಿ ಪರಿಶೀಲನೆ ಮಾಡೋದಾಗಿ ತಿಳಿಸಿದರು. Sachin Indi, N K S T four news bureau, Vijayapura.